ಡಿಸಿಎಂ ಡಿಕೆ ಶಿವಕುಮಾರ್ಗೆ ಸಿಕ್ಕೇ ಬಿಡ್ತಾ ರಾಜಯೋಗ. ಅದೊಂದು ದರ್ಶನದಿಂದ ಎಲ್ಲಾ ವಿಘ್ನ ನಿವಾರಣೆ ಆಗೋಯ್ತಾ. ಡಿಕೆಶಿಯ ಕನಸಿಗೆ ಸಹಸ್ರಭುಜ ದೇವರ ಆಶೀರ್ವಾದ ಸಿಕ್ತಾ. ಎಲ್ಲೂ ಸಿಗದ ಆತ್ಮ ಭರವಸೆ ಡಿಕೆ ಶಿವಕುಮಾರ್ ಅವರಿಗೆ ಶೃಂಗೇರಿಯಲ್ಲಿ ಸಿಕ್ತಾ. ಇದು ರಾಜಯೋಗಕ್ಕೆ ಸಂಬಂಧಿಸಿದ ಅತಿ ದೊಡ್ಡ ಸ್ಟೋರಿ. ಆರ್ನೂರ ಎಂಬತ್ತೊಂಬತ್ತು ವರ್ಷಗಳ ಹಿಂದೆ ಸಿಕ್ಕ ಆ ಆಶೀರ್ವಾದ ಈಗ ಡಿ ಕೆ ಶಿವಕುಮಾರ್ಗೆ ಸಿಕ್ತಾ. ಆ ದೇವರು ಕೊಡೋ ವರ ಅಂತಿಂತ ವರ ಅಲ್ಲ, ಇತಿಹಾಸನೇ ಸಾಕ್ಷಿಯಾಗತ್ತೆ. ಈಗ ಏನು ದೃಶ್ಯದಲ್ಲಿ ಗಮನಿಸ್ತಿದ್ದೀರಿ, ಇದು ಇಂದು ಶೃಂಗೇರಿಗೆ ಡಿ ಕೆ ಶಿವಕುಮಾರ್ ಅವರು ಆಗಮಿಸಿದಂತಹ ಸಂದರ್ಭ. ಅಲ್ಲಿ ಹೆಲಿಕಾಪ್ಟರ್ ಇಳಿದು ಶೃಂಗೇರಿಯ ಏನು ಕಾರ್ಯಕ್ರಮ ಇತ್ತು ಆ ಕಾರ್ಯಕ್ರಮಕ್ಕೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಆ ಬಂದಂತ ದೃಶ್ಯ. ಅದ ಈ ಒಂದು ಕಾರ್ಯಕ್ರಮ ಮುಗಿಸಿ ಅವರು ಇಮಿಡಿಯೇಟ್ ಆಗಿ ಅಲ್ಲ ಆ ಒಂದು ದೇವರ ದರ್ಶನ ಪಡಿತಾರೆ. ಆ ದೇವರು ಅಂತಿಂತ ದೇವರಲ್ಲ, ಇತಿಹಾಸ ಇದೆ. ಆರ್ನೂರ ಎಂಬತ್ತೊಂಬತ್ತು ವರ್ಷಗಳ ಹಿಂದೆ ಸಿಕ್ಕ ಆ ಆಶೀರ್ವಾದ ಈಗ ಡಿ ಕೆ ಶಿವಕುಮಾರ್ ಅವರಿಗೆ ಸಿಕ್ತಾ ಅನ್ನುವಂಥ ಒಂದು ಕುತೂಹಲ ಇದೆ. ಆ ದೇವರು ಕೊಡೋ ವರ ಅಂತಿಂತ ವರ ಅಲ್ಲ, ಇತಿಹಾಸನೇ ಸೃಷ್ಟಿಯಾಗತ್ತೆ ಆ ದೇವರ ಹತ್ರ ಹೋದ್ರೆ.